Saif Ali Khan ಅವರ ಹಲ್ಲೆ ಪ್ರಕರಣ ಕೇಳಿದಾಗ ಎಲ್ರಿಗೂ ಒಂದು ಸೆಕೆಂಡ್ ಶಾಕ್ ಆಗೇ ಇರುತ್ತೆ. ಯಾಕೆಂದರೆ ಇಷ್ಟೆಲ್ಲ ಸೆಕ್ಯೂರಿಟಿ ಮಧ್ಯ ಈ ಥರ ಒಂದು ಹಲ್ಲೆ ನಡೀತಾ ಅಂತ. ಆದರೆ ಈಗ ಅನಿಸುತ್ತೆ ಎಷ್ಟು ಚೆನ್ನಾಗಿ ಎಲ್ಲರೂ ಯಾಮಾರಿಸಿದ್ದಾರೆ ಇವರು, ಇವ್ರು ಮಾಡಿರೋ ಸ್ಕ್ರಿಪ್ಟಿಂದ ಅಂತ. ಈ ಕೇಸಲ್ಲಿರೋ ಲೂಪ್ ಹೋಲ್ಸ್ ಏನು ಅಂತೆಲ್ಲ ನೋಡ್ತಾ ಹೋಗೋಣ. ಆದರೆ ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ನ ಕೂಡ ಕ್ಲಿಕ್ ಮಾಡಿ. ಕೆಲವೊಂದು ಮೀಡಿಯಾದಲ್ಲಿ ಎಕ್ಸ್ಪರ್ಟ್ಸ್ ಮಾಡಿರೋ ಅನಾಲಿಸಿಸು ಹಾಗೆ ಅವರ ಕನ್ಕ್ಲೂಷನ್ನ ಈ ವಿಡಿಯೋದಲ್ಲಿ ನಾನು ಹೇಳಿರೋದು. ಹಾಗೆ ಕೆಲವೊಂದು ಸಾಮಾನ್ಯವಾಗಿ ನಮ್ಮೆಲ್ರಿಗೂ ಅನಿಸುತ್ತೆ ಇದು ಲಾಜಿಕ್ಕೇ ಇಲ್ವಲ್ಲ ಇದರಲ್ಲಿ ಅಂತ, ಅಂಥ ವಿಷಯನೂ ಕೂಡ ಈ ವಿಡಿಯೋದಲ್ಲಿ ನಾನು ಹೇಳಿದ್ದೀನಿ. ಆದರೆ ಈಗ ಈ ಘಟನೆ ನಡೆದಿರೋ ಅಂಥ ಕಾಲಾನುಕ್ರಮ ಅಂದರೆ ಕ್ರೋನಾಲಜಿಕಲ್ ಆರ್ಡರ್ ಆಗಿ ಏನಾರ ಲೂಪ್ ಹೋಲ್ಸ್ ಇದೆ ಅಂತ ನೋಡ್ತಾ ಹೋಗೋಣ. ಮೊದಲನೇದಾಗಿ, ಇಂಥ ಸೆಲೆಬ್ರಿಟಿ ಇರೋವಂಥ ಬಿಲ್ಡಿಂಗಲ್ಲಿ ಸೆಕ್ಯೂರಿಟಿ ಯಾರೂ ಇರಲಿಲ್ವಾ? ಅಷ್ಟು ಜನರ ಕಣ್ ತಪ್ಪಿಸಿ ಈ ಒಂದು ವ್ಯಕ್ತಿ ಹನ್ನೊಂದನೇ ಫ್ಲೋರ್ವರೆಗೂ ಪೈಪ್ ಸಹಾಯದಿಂದ ಮೇಲ್ ಹೋದ ಅಂದರೆ ಇದು ಹೇಗೆ ನಂಬೋದಕ್ಕಾಗತ್ತೆ? ಹಾಗೇನೆ ಬಾತ್ರೂಮ್ ಕಿಟಕಿ ಮೂಲಕ ಇವನು ಮನೆ ಒಳಗಡೆ ಎಂಟರ್ ಆಗಿರೋದು ಅಂತ ಮಾಹಿತಿ ಇದೆ. ಇಷ್ಟೊಂದು ಈಸಿಯಾಗಿ ಯಾರೋ ಒಬ್ಬರು ಬಾತ್ರೂಮ್ ಕಿಟಕಿಯಿಂದ ಮನೆ ಒಳಗಡೆಗೆ ಪ್ರವೇಶ ಮಾಡ್ಬೋದಾ? ಇವನು ಮನೆ ಒಳಗಡೆ ಎಂಟರ್ ಆಗಬೇಕಾದ್ರೆ ಏನಾದರೂ ಒಂದು ಸೌಂಡ್ ಆಗೇ ಆಗಿರುತ್ತೆ. ಅದು ರಾತ್ರಿ ಟೈಮಲ್ಲಿ ಅಂದರೆ ಆಗ ಇನ್ನೂ ಸೈಲೆಂಟ್ ಆಗಿರುತ್ತೆ. ಆಗ ಏನೇ ಒಂದು ಶಬ್ದ ಆದರೂ ಖಂಡಿತ ಎಲ್ರಿಗೂ ಗೊತ್ತಾಗುತ್ತೆ. ಮನೆಯಲ್ಲಿ ಅಷ್ಟೊಂದು ಜನ ಇದ್ದಾರೆ, ಫ್ಯಾಮಿಲಿ ಮೆಂಬರ್ಸು ಜೊತೆಗೆ ಸ್ಟಾಫ್ ಅಷ್ಟೊಂದು ಜನ ಇದ್ದರೂ ಯಾರಿಗೂ ಕೂಡ ಗೊತ್ತೇ ಆಗಿಲ್ಲ ಈ ಒಂದು ವ್ಯಕ್ತಿ ಒಳಗಡೆ ಎಂಟರ್ ಆಗಿರೋದು. ಹಾಗೆ ಈ ಒಂದು ಘಟನೆ ನಡೆದಂಥ ಸಮಯದಲ್ಲಿ ಕರೀನಾ ಕಪೂರ್ ಅವರು ಇದ್ರಾ ಅಥವಾ ಇರಲಿಲ್ವಾ ಅಂತ ಸರಿಯಾಗಿ ಗೊತ್ತಾಗ್ತಾನೇ ಇಲ್ಲ. ಯಾಕೆಂದರೆ ಇವರ ಮಕ್ಕಳ ಕೇರ್ ಟೇಕರ್ ಏನಿದ್ದಾರೆ ಅವ್ರು ಹೇಳೋ ಪ್ರಕಾರ ಏನಂದರೆ, ಈ ಅಪರಿಚಿತ ವ್ಯಕ್ತಿ ಕರೀನಾ ಕಪೂರ್ ಹಾಗೆ ಸೈಫ್ ಅವರ ಎರಡನೇ ಮಗ ಮಲಗಿದಂಥ ರೂಮ್ಗೆ ಎಂಟರ್ ಆಗ್ತಾನೆ, ಮಗು ಹತ್ರ ಹೋಗೋದಕ್ಕೆ ಟ್ರೈ ಮಾಡ್ತಾನೆ. ಆವಾಗ ಇವರು ಆ ವ್ಯಕ್ತಿ ಜೊತೆಗೆ ವಾದ ಮಾಡಬೇಕಾದ್ರೆ ಒಂದು ಕೋಟಿ ಡಿಮ್ಯಾಂಡ್ ಮಾಡ್ತಾನೆ. ಆಗ ಆದಂಥ ಗಲಾಟೆನ ಕೇಳಿಸ್ಕೊಂಡು ಕರೀನಾ ಕಪೂರ್ ಹಾಗೆ saif ali khan ಅವರು ರೂಮಿಗೆ ಬಂದರು. ಆಗ saif ali khan ಅವ್ರ ಮೇಲೆ ಅಟ್ಯಾಕ್ ಆಯಿತು ಅಂತ ಹೇಳ್ತಾರೆ. ಆದರೆ ಈ ಅಟ್ಯಾಕ್ ನಡಿಬೇಕಾದ್ರೆ ಆ ವ್ಯಕ್ತಿ ಯಾಕೆ ಕರೀನಾ ಕಪೂರ್ ಅವ್ರನ್ನ ಅಟ್ಯಾಕ್ ಮಾಡಿಲ್ಲ, saif ali khan ಅವ್ರ ಮೇಲೇ ಏನಕ್ಕೆ ಅಟ್ಯಾಕ್ ಮಾಡಿದ್ರು? ಸೈಫ್ ಅವರ ಮನೆಯಲ್ಲಿ ಐದು ಜನ ಮೇಲ್ ಸ್ಟಾಫು ಇದ್ದರು ಈ ಘಟನೆ ನಡಿಬೇಕಾದ್ರೆ. ಆದರೆ ಈ ಒಂದು ಹಲ್ಲೆನ ತಪ್ಪಿಸೋದಕ್ಕೆ ಅಥವಾ ಅವ್ರನ್ನ ಕಾಪಾಡೋದಕ್ಕೆ ಯಾರೂ ಕೂಡ ಪ್ರಯತ್ನ ಪಟ್ಟಿಲ್ಲ. ಹಾಗೆ ಈ ಒಂದು ಹಲ್ಲೆ ನಡೆದ ಮೇಲೆ ಆ ಅಪರಿಚಿತ ವ್ಯಕ್ತಿ ಏನಿದ್ದಾನೆ ಇವರ ಮನೆಗೆ ಬಂದಿದ್ದವನು, ಅವನು ಈಸಿಯಾಗಿ ಹೊರಗಡೆ ಹೋಗ್ತಾನೆ, ಅವನ್ನ ಯಾರೂ ಕೂಡ ತಡೆದಿಲ್ಲ. ಮತ್ತು ಇಷ್ಟೆಲ್ಲ ಏಟಾಗಿದೆ ಸೈಫ್ ಅವ್ರಿಗೆ, ಆರು ಬಾರಿ ಚಾಕುವಿಂದ ಇರಿತಾಗಿದೆ ಅಂತ ನಾವು ನ್ಯೂಸಲ್ಲೆಲ್ಲ ನೋಡಿದ್ವಿ. ಇಷ್ಟೆಲ್ಲ ಆದ್ರೂ ಯಾರೂ ಆ್ಯಂಬುಲೆನ್ಸ್ಗೂ ಕಾಲ್ ಮಾಡಿಲ್ಲ, ಪೊಲೀಸ್ಗೂ ರಿಪೋರ್ಟ್ ಮಾಡಿಲ್ಲ. ತಕ್ಷಣ ನಾವು ನಮ್ಮ ಮನೇಲಿರುವಂಥ ವೆಹಿಕಲಲ್ಲೇ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗೋಂಥ ಪ್ರಯತ್ನ ಮಾಡ್ತೀವಿ, ಯಾರೇ ಆಗಿರ್ಬೋದು ಆ ಒಂದು ಸಿಚುವೇಷನಲ್ಲಿ ಇದ್ದಾಗ. ಆದರೆ ಇವ್ರನ್ನ ಆಟೋದಲ್ಲಿ ಕರ್ಕೊಂಡು ಹೋಗಿದ್ದಾರೆ. ಆದರೆ ಇವ್ರನ್ನ ಆಟೋದಲ್ಲಿ ಕರ್ಕೊಂಡು ಹೋಗಿರೋದು ಯಾರು ಅಂತ ಇಲ್ಲಿವರೆಗೂ ಕರೆಕ್ಟಾಗಿ ಗೊತ್ತಾಗಿಲ್ಲ. ಯಾಕೆ ಅವರ ದೊಡ್ಡ ಮಗ ಇಬ್ರಾಹಿಂ ಅವರು ಕರ್ಕೊಂಡು ಹೋದ್ರು ಅಂತ ಹೇಳ್ತಾರೆ. ಹಾಗೆಯೇ ಅಲ್ಲಿ ಡಾಕ್ಟರ್ಸ್ ಏನಿದ್ದಾರೆ ಹಾಸ್ಪಿಟಲಲ್ಲಿ ಅವ್ರು ಹೇಳಿದರು ಚಿಕ್ಕ ಮಗ ತೈಮೂರ್ ಜೊತೆ ಬಂದಿದ್ದಾರೆ ಅಂತ.
ಇಲ್ಲಿ ಯಾರು ಕರೆಕ್ಟಾಗಿ ಹೇಳಿದ್ದಾರೆ ಗೊತ್ತಿಲ್ಲ. ಈ ಥರ ಆಗಿದ್ರು ಕರೀನಾ ಕಪೂರ್ ಯಾಕೆ saif ali khan ಅವ್ರ ಜೊತೆ ಹಾಸ್ಪಿಟಲ್ಗೆ ಹೋಗಲಿಲ್ಲ? ಅವರು ಪಾರ್ಟಿಗೇನೋ ಹೋಗಿದ್ರು, ಸೊ ಡ್ರಿಂಕ್ಸ್ ತೊಗೊಂಡಿರ್ತಾರೆ, ಅದಕ್ಕೆ ಮೋಸ್ಟ್ಲಿ ಡ್ರೈವಿಂಗ್ ಮಾಡೋದು ಸರಿ ಇಲ್ಲ ಅಂದ್ಬಿಟ್ಟು ಹೋಗಿಲ್ಲ ಅಂತಾನೆ ಅಂದ್ಕೊಳ್ಳೋಣ. ಆದರೆ ಇಲ್ಲಿ ಬೇರೆಯೇ ಏನೋ ಘಟನೆ ನಡೆದಿರೋ ಥರ ಕಾಣುತ್ತೆ. ಅಷ್ಟು ದೊಡ್ಡ ಸ್ಟಾರ್ ಆದರೂ ಕೂಡ ಇವ್ರ ಹತ್ರ ಒಂದು ಕಾರು ಡ್ರೈವ್ ಮಾಡೋದಕ್ಕೂ ಯಾರೂ ಮನೆಯಲ್ಲಿ ಡ್ರೈವರ್ ಇರಲಿಲ್ವಾ? ಈ ಘಟನೆ ಸುಮಾರು ಎರಡರಿಂದ ಎರಡೂವರೆ ಸಮಯದಲ್ಲಿ ನಡೆದಿರೋದು ಅಂತ ಅನಿಸುತ್ತೆ. ಆದರೆ ಇವರು ಹಾಸ್ಪಿಟಲ್ಗೆ ರೀಚ್ ಆದಾಗ ಫೋರ್ ಇಲೆವೆನ್ ಎ ಎಮ್ ಅಂತ ಇಲ್ಲಿ ಅವರ ಎಮ್ ಎಲ್ ಸಿ ಏನಿದೆ ಅದರಲ್ಲಿ ಕಾಣಿಸ್ತಾ ಇರೋದು ನಮಗೆ ಫೋರ್ ಇಲೆವೆನ್ ಅಂತ. ಹಾಗೆ ಇವ್ರನ್ನ ಕರ್ಕೊಂಡು ಹೋಗಿದ್ದು ಅವರ ದೊಡ್ಡ ಮಗ ಇಬ್ರಾಹಿಮು ಅಥವಾ ತೈಮೂರ್ ಅಂತ ಏನೆಲ್ಲ ಇತ್ತು, ಅವರ ಇಬ್ಬರ ಹೆಸರು ಕೂಡ ಇದರಲ್ಲಿಲ್ಲ. ಇಲ್ಲಿ ಇವ್ರನ್ನ ಅಡ್ಮಿಟ್ ಮಾಡಿರೋದು ಅಫ್ಸರ್ ಜೈದಿ ಅನ್ನೋರು. ಇವರು ಸೈಫ್ ಅವರ ಫ್ರೆಂಡ್. ಹಾಗೆ ಇವರ ಮನೆ ಸುಮಾರು ಹತ್ತು ನಿಮಿಷ ದೂರದಲ್ಲಿದ್ದರೂ ಇವರು ಹಾಸ್ಪಿಟಲ್ ರೀಚ್ ಆಗೋದಕ್ಕೆ ಒಂದೂವರೆ ಗಂಟೆ ಟೈಮ್ ಎಕ್ಸ್ಟ್ರಾ ಏನಕ್ಕೆ ತೊಗೊಂಡಿದ್ದಾರೆ? ಹಾಗೆ ಇವ್ರಿಗೆ ಆರು ಬಾರಿ ಚಾಕುವಿಂದ ಇರಿತ ಆಗಿದೆ ಅಂತ ಎಷ್ಟು ಸಲ ನ್ಯೂಸಲ್ಲಿ ಬರ್ತಾನೆ ಇತ್ತು. ಆದರೆ ಇಲ್ಲಿ ಈ ಡಾಕ್ಟರು ಒಂಥರ ತುಂಬಾ ಫಿಲ್ಮಿ ಸ್ಟೈಲಲ್ಲೇ ಇದನ್ನು ಎಕ್ಸ್ಪ್ಲೇನ್ ಮಾಡ್ತಾರೆ, ನೀವೇ ಕೇಳಿ.
ಬ್ಲಡ್ था, but he walked in like a lion and only with his small child, that is हाँ, उसके साथ वो वॉक इन किए हैं with so much of this, he is a real hero that way.
Lion ರೀತಿ ನಡ್ಕೊಂಡು ಬಂದರು, ಸ್ಟ್ರಾಂಗಾಗಿ ಬಂದರು, ಜೊತೆಯಲ್ಲಿ ಅವರ ಚಿಕ್ಕ ಮಗ ಕೂಡ ಇದ್ದ ಅಂತ ಇವ್ರು ಹೇಳ್ತಾರೆ. ಯೂಶಲಿ ಡಾಕ್ಟರ್ಸು ಮಧ್ಯರಾತ್ರಿಯಲ್ಲಿ ಎಮರ್ಜೆನ್ಸಿ ಇದ್ದರೆ ಮಾತ್ರ ಹಾಸ್ಪಿಟಲಲ್ಲಿ ಇರ್ತಾರೆ. ಓಕೆ, ಇದು ತುಂಬಾ ಒಂದು ದೊಡ್ಡ ಹಾಸ್ಪಿಟಲು, ಇಲ್ಲಿ ಎನಿ ಟೈಮ್ ಡಾಕ್ಟರ್ಸ್ ಅವೈಲೇಬಲ್ ಇರ್ತಾರೆ ಅಂತ ಅಂದ್ಕೊಂಡ್ರು ಕೂಡ ಇವರು ಪೇಷಂಟ್ನ ಅಟೆಂಡ್ ಮಾಡ್ತಾ ಇರಬೇಕು ಆ ಟೈಮಲ್ಲಿ. ಆದರೆ ಇವರು ಹಾಸ್ಪಿಟಲ್ ಎಂಟರ್ ಆಗಿದ್ದ ಸೈಫ್ನ ನೋಡೋದಕ್ಕೆ ಅಂತ ಇವರು ಹಾಸ್ಪಿಟಲ್ ರಿಸೆಪ್ಷನ್ ಹತ್ರನೇ ವೇಟ್ ಮಾಡ್ತಾಯಿದ್ರಾ, ಅಥವಾ ಈ ಸೈಫ್ ಅವರು ಇಲ್ಲಿಗೆ ಬಂದೇ ಬರ್ತಾರೆ ಅನ್ನೋದು ಇವ್ರಿಗೇನಾದ್ರು ಮೊದಲೇ ಗೊತ್ತಿತ್ತಾ? ಸೈಫ್ ಅವರು ಹಾಸ್ಪಿಟಲ್ಗೆ ಕರೆಕ್ಟಾಗಿ ಎಷ್ಟೊತ್ತಿಗೆ ಹೋದರು, ಯಾರ ಜೊತೆನಲ್ಲಿ ಹೋದರು, ಕಾರಲ್ಲಿ ಹೋದ್ರಾ ಅಥವಾ ಆಟೋನಲ್ಲೇ ಹೋದ್ರಾ ಅನ್ನೋ ಯಾವ ಮಾಹಿತಿನೂ ಇಲ್ಲ. ಯಾಕೆ ಅಂದರೆ ಈ ಹಾಸ್ಪಿಟಲ್ನ ಸಿ ಸಿ ಟಿ ವಿ ಫುಟೇಜೇ ಯಾರೂ ರಿಲೀಸ್ ಮಾಡಿಲ್ಲ. ಮತ್ತು saif ali khan ಅವ್ರನ್ನ ಅಡ್ಮಿಟ್ ಮಾಡಿದಂಥ ಫ್ರೆಂಡ್ ಏನಿದ್ದಾರೆ, ಈಗ ಇವರು ಕೂಡ ದುಬೈಗೆ ಹೋಗಿದ್ದಾರೆ. ಈ ಭಾರತದಲ್ಲಿದ್ದರೆ ಮತ್ತೇನಾದರೂ ಸಮಸ್ಯೆಗೆ ಸಿಕ್ಕಾಕೋಬೋದು ಅಂತಂದ್ಬಿಟ್ಟು ದುಬೈ ದಾರಿ ಹಿಡಿದಿದ್ದಾರೆ. ಇನ್ನು ಕೆಲವೇ ದಿನಗಳಲ್ಲಿ saif ali khan ಅವರು ಕೂಡ ದುಬೈಗೆ ಹೋದರು ಅನ್ನೋ ಸುದ್ದಿ ಬಂದರೂ ಆಶ್ಚರ್ಯ ಇಲ್ಲ. ಇನ್ನು ಹಾಸ್ಪಿಟಲಲ್ಲಿ ಏನೆಲ್ಲ ಆಯಿತು ಅಂತ ನೋಡೋದಾದರೆ, ಮೊದಲನೇದಾಗಿ ಇಲ್ಲಿ ಡಾಕ್ಟರು saif ali khan ಅವರ ಹೆಲ್ತ್ ಕಂಡೀಷನ್ ಬಗ್ಗೆ ಒಂದು ಅಪ್ಡೇಟ್ನ ಕೊಡ್ತಾರೆ. ಅವ್ರಿಗೆ ಏನೆಲ್ಲ ಆಗಿದೆ ಅನ್ನೋದು ಮಾಹಿತಿ ಹೇಳ್ತಾ ಹೋಗ್ತಾರೆ. ಇವರು ಹೇಳ್ತಾ ಇದ್ರೆ ಏನೋ ಒಂದು ತುಂಬ ಖುಷಿಯಾಗಿರೋವಂಥ ವಿಷಯ ಹಂಚ್ಕೋತಾ ಇದ್ದಾರೆ ಅಂತ ಅನಿಸುತ್ತೆ. ಅಷ್ಟೆಲ್ಲ ಸೀರಿಯಸ್ ಇಂಜುರಿ ಆಗಿದೆ ಅಂತೆಲ್ಲ ಹೇಳ್ತಾ ಇದ್ದಾರೆ. ಬಟ್ ಸೀರಿಯಸ್ನೆಸ್ ಅವ್ರ ಮುಖದಲ್ಲಿ ಕಾಣಿಸ್ತಾನೆ ಇಲ್ಲ. ಮೇ ಬಿ ಅವ್ರು ಯಾವಾಗಲೂ ತುಂಬ ಹಸನ್ಮುಖಿಯಾಗೇ ಇರ್ತಾರೆ ಅಂತ ಅನಿಸುತ್ತೆ. ಮತ್ತು ಈ ಡಾಕ್ಟರ್ ಹೇಳೋ ಪ್ರಕಾರ ಆರು ಗಂಟೆಗಳ ಕಾಲ ಇವ್ರಿಗೆ ಆಪ್ರೇಷನ್ನ ಮಾಡಿದ್ದೀವಿ ಅಂತ ಹೇಳಿದ್ದಾರೆ. ಆದರೆ ಆಪ್ರೇಷನ್ ಆರು ಗಂಟೆಗಳ ಕಾಲ ನಡೆದಿದೆ ಅಂದರೆ ಇದೇನೋ ಸೀರಿಯಸ್ ಇಶ್ಯೂನೇ ಅಂತಲೇ ಅನಿಸುತ್ತೆ. ಆದರೆ saif ali khan ಅವರು ಡಿಸ್ಚಾರ್ಜ್ ಆಗಿ ಅವರು ಮನೆಗೆ ನಡ್ಕೊಂಡು ಬಂದಿದ್ದ ರೀತಿ ನೋಡಿದ್ರೆ ಅನುಮಾನ ಬಂದೇ ಬರುತ್ತೆ. ಬಹುಶಃ ಇವರು ವೀಲ್ ಚೇರ್ ಅಥವಾ ಸ್ವಲ್ಪ ನಿಧಾನವಾಗಿ ನಡ್ಕೊಂಡು ಬಂದಿದ್ರೆ ಇವರ ಸ್ಕ್ರಿಪ್ಟು ಸ್ಟ್ರಾಂಗ್ ಆಗೇ ಇರ್ತಾ ಇತ್ತು ಅನಿಸುತ್ತೆ. ನಾವೆಲ್ಲ ಈ ನಡೆದಿರೋವಂಥ ಘಟನೆ ನಿಜಾನೇ ಇರ್ಬೋದು ಅಂತ ನಂಬ್ತಾ ಇದ್ವಿ. ಆದರೆ ಎಕ್ಸ್ಪರ್ಟ್ಸ್ಗಳ ಪ್ರಕಾರ ಇವರು ಸರ್ಜರಿ ಆಗಿ ಇಷ್ಟು ಈಸಿಯಾಗಿ ಇಷ್ಟು ಬೇಗ ರಿಕವರಿ ಆಗೋಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಹಾಗೆ ಕೆಲವ್ರು ಹೇಳ್ಬೋದು ಅವರು ಪೇನ್ ಕಿಲ್ಲರ್ ತೊಗೊಂಡಿರ್ತಾರೆ, ಅದಕ್ಕೆ ಆರಾಮಾಗೇ ನಡ್ಕೊಂಡು ಬಂದರು, ಹಾಗೆ ಅವರು ಸೆಲೆಬ್ರಿಟಿ ಆಗಿರೋದ್ರಿಂದ ವೀಕಾಗಿ ಕಾಣಿಸ್ಕೋಬಾರ್ದು ಜನಗಳ ಮುಂದೆ ಅಂದ್ಬಿಟ್ಟು ಆ ಥರ ನಡ್ಕೊಂಡು ಬಂದರು ಅಂತ. ಆದರೆ ಈ ಒಂದು ಸರ್ಜರಿ ಅಂತ ಮಾಡಿದಾಗ ಹೈ ಡೋಸ್ ಮೆಡಿಸಿನ್ಸ್ ಕೂಡ ಕೊಟ್ಟಿರ್ತಾರೆ, ಆದ್ದರಿಂದ ಸುಸ್ತನ್ನೋದು ಇದ್ದೇ ಇರುತ್ತೆ, ಅದು ಮುಖದಲ್ಲೂ ಕೂಡ ಕಾಣುತ್ತೆ. ಆದರೆ saif ali khan ಅವ್ರ ಮುಖದಲ್ಲಿ ಈ ಥರ ಯಾವುದೇ ಒಂದು ಲಕ್ಷಣ ಕೂಡ ಕಾಣಿಸ್ಲಿಲ್ಲ. ಹಾಗೆ ಇವರು ಲೀಲಾವತಿ ಹಾಸ್ಪಿಟ್ಲಲ್ಲಿ ಐದು ಅಥವಾ ಆರು ದಿನ ಟ್ರೀಟ್ಮೆಂಟ್ ತೊಗೊಂಡ್ರು ಅನಿಸುತ್ತೆ. ಅಷ್ಟು ದಿನಕ್ಕೆ ಇವ್ರಿಗೆ ಬಿಲ್ ಬಂದು ಮೂವತ್ತೈದು ಲಕ್ಷ ಆಗಿದೆ. ಸೊ ಅಂದಾಜು ಒಂದು ದಿನಕ್ಕೆ ಏಳು ಲಕ್ಷ ಅಂತ ಅಂದ್ಕೊಂಡ್ರೆ ಫೈವ್ ಸ್ಟಾರ್ ಹೋಟೆಲ್ ಟ್ರೀಟ್ಮೆಂಟನ್ನೇ ಇವ್ರಿಗೆ ಅಲ್ಲಿ ಒಳಗಡೆ ಕೊಟ್ಟಿರ್ತಾರೆ. ಅದಕ್ಕೆ ಇಷ್ಟೊಂದು ಚೆನ್ನಾಗಿ ರೆಡಿಯಾಗಿ ಬಂದಿದ್ದಾರೆ. ಹಾಗೆ ಈ ಒಂದು ಇನ್ಶೂರೆನ್ಸ್ ಏನಿದೆ, ಇವರು ಅಡ್ಮಿಟ್ ಆಗಿದ್ದ ದಿನಾನೇ ಇವರ ಇನ್ಶೂರೆನ್ಸ್ ಕೂಡ ಅಪ್ರೂವ್ ಆಗಿದೆ. ಇವರು ಕ್ಲೇಮ್ ಮಾಡಿರೋದು ಇಪ್ಪತ್ತೈದು ಲಕ್ಷ. ಸೊ ಆ ಇಪ್ಪತ್ತೈದು ಲಕ್ಷ ಕೂಡ ಅಪ್ರೂವ್ ಆಗಿದೆ. ಅದೇ ನಮ್ಮಂಥ ಸಾಮಾನ್ಯ ಜನರಿಗಾದರೆ ಈ ಇನ್ಶೂರೆನ್ಸ್ ಪ್ರೊಸೀಜರ್ ಎಲ್ಲ ಇಷ್ಟು ಸುಲಭವಾಗಿ ಆಗುತ್ತಾ? ಕ್ಲೇಮ್ ಮಾಡೋದು ಅಷ್ಟೊಂದು ಈಸಿ ಅಲ್ವೇ ಅಲ್ಲ. ಇನ್ನು ಆರೋಪಿ ವಿಷಯಕ್ಕೆ ಬರೋದಾದರೆ ಇಲ್ಲಿ ಸಿ ಸಿ ಟಿ ವಿಯಲ್ಲಿ ಕಾಣಿಸ್ತಿರೋ ವ್ಯಕ್ತಿನೇ ಬೇರೆ, ಹಾಗೆ ಅರೆಸ್ಟ್ ಮಾಡಿರೋ ವ್ಯಕ್ತಿನೇ ಬೇರೆ ಅಂತ ಚರ್ಚೆ ನಡೀತದೆ. ಈ ಚರ್ಚೆ ನಡೆಯೋದಕ್ಕೆ ಕಾರಣವೂ ಇದೆ. ಯಾಕೆಂದರೆ ಇಲ್ಲಿ ಆರೋಪಿ ಮುಖನ ಕವರ್ ಮಾಡಿಕೊಂಡು ಕರ್ಕೊಂಡು ಹೋಗ್ತಿದ್ದಾರೆ ಮತ್ತು ತುಂಬ ಆತ್ರ ಆತ್ರವಾಗಿ ಕರ್ಕೊಂಡು ಹೋಗ್ತಿದ್ದಾರೆ. ಹಾಗೆ ಆರೋಪಿ ಪರ ವಕೀಲರಿಗೆ ಅವರ ಜೊತೆ ಮಾತಾಡೋದಕ್ಕೆ ಅವಕಾಶ ಕೂಡ ಮಾಡಿಕೊಟ್ಟಿಲ್ಲ. ಎಲ್ಲರೂ ಕೂಡ ಈ ಘಟನೆಗಳು ಎಲ್ಲ ನಿಜವಾಗ್ಲೂ ನಡೆದಿದೆ, ಸ್ಕ್ರಿಪ್ಟೆಡ್ ಅಂತ ಅನ್ಸೋಕೆ ಶುರು ಆಗಿದ್ದು ಯಾವಾಗ ಅಂದರೆ ಅದು saif ali khan ಅವರು ಡಿಸ್ಚಾರ್ಜ್ ಆಗಿ ಮನೆಗೆ ತುಂಬ ಆರಾಮಾಗಿ ನಡ್ಕೊಂಡು ಬಂದ್ರಲ್ಲ, ಆವಾಗಿಂದ ಎಲ್ರಿಗೂ ಅನ್ಸೋಕೆ ಶುರು ಆಯಿತು ಇದೇನೋ ಸ್ಕ್ರಿಪ್ಟೆಡ್ ಅನ್ನೋ ರೀತಿಯಲ್ಲೇ ಇದೆ. ಕೆಲವೊಬ್ಬ ಎಕ್ಸ್ಪರ್ಟ್ಗಳ ಅನಾಲಿಸಿಸ್ ಪ್ರಕಾರ ಮೇಲ್ನೋಟಕ್ಕೆ ಅವ್ರಿಗೆ ಅನ್ಸಿರೋದೇನೆಂದರೆ ಇದು ಡೊಮೆಸ್ಟಿಕ್ ವೈಲೆನ್ಸ್ ಕೇಸ್ ಇರ್ಬೋದು, ಗಂಡ ಹೆಂಡತಿ ಮಧ್ಯ ಏನೋ ಒಂದು ಗಲಾಟೆ ಆಗಿ ಅದನ್ನು ತೈಮೂರ್ ನೋಡಿರ್ಬೋದು, ಅದಕ್ಕೋಸ್ಕರ ತೈಮೂರ್ನ ಜೊತೆನಲ್ಲೇ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗಿದ್ದಾರೆ. ಮನೆಯಲ್ಲಿದ್ದರೆ ಈ ವಿಷಯ ಅವ್ನು ಇನ್ಯಾರಿಗಾದ್ರೂ ಹೇಳ್ಬಿಡ್ಬೋದು ಅನ್ನೋ ಒಂದು ಭಯದಲ್ಲಿ.
ಘಟನೆ ನಡೆದು ಒಂದೂವರೆ ಗಂಟೆ ಆದಮೇಲಿಂದ ಇವರು ಹಾಸ್ಪಿಟಲ್ಗೆ ಹೋಗಿದ್ದಾರೆ. ಆ ಒಂದೂವರೆ ಗಂಟೆ ಟೈಮಲ್ಲಿ ಇವರು ಸ್ಕ್ರಿಪ್ಟನ್ನು ರೆಡಿ ಮಾಡ್ಕೋತಾ ಇದ್ರು ಅನಿಸುತ್ತೆ. ಹಾಗೆ ಅವರ ಫ್ರೆಂಡಾದ ಅಫ್ಸರ್ ಜೈದಿ ಅವ್ರ ಜೊತೆನೂ ಇವರು ಕಾಂಟ್ಯಾಕ್ಟಲ್ಲಿದ್ದರು ಅನಿಸುತ್ತೆ ಆ ಟೈಮ್ನಲ್ಲಿ. ಹಾಗೆ ಕರೀನಾ ಕಪೂರ್ ಅವರು ಇವ್ರ ಜೊತೆ ಹಾಸ್ಪಿಟಲ್ಗೆ ಬರೋದಕ್ಕೆ ಒಪ್ಕೊಳ್ದೇನೂ ಇರ್ಬೋದು ಅಂತ ಹೇಳ್ತಾ ಇದ್ದಾರೆ. ಇನ್ನು ಸಿ ಸಿ ಟಿ ವಿನಲ್ಲಿ ಕಾಣುವಂಥ ವ್ಯಕ್ತಿ ಆ ಬಿಲ್ಡಿಂಗಲ್ಲಿ ಬೇರೆ ಮನೆ ಕಳ್ತನ ಮಾಡೋದಕ್ಕೂ ಬಂದಿರ್ಬೋದು, ಅಥವಾ ಇವರ ಮನೆಯಲ್ಲೇ ಯಾರೋ ಒಬ್ಬರ ಸಹಾಯದಿಂದ ಮನೆಯೊಳಗಡೆ ಬಂದಿದ್ದಾನೆ, ಅವ್ರನ್ನ ಭೇಟಿ ಮಾಡೋದಕ್ಕೆ ಬಂದಿದ್ದಾನೆ, ಅಕಸ್ಮಾತಾಗಿ ಅವನ್ನ ಈ ವಿಷಯದಲ್ಲಿ ಫ್ರೇಮ್ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಗಂಡ ಈ ಥರ ಪರಿಸ್ಥಿತಿಯಲ್ಲಿದ್ದಾಗ ಹೆಂಡತಿ ಆದವಳು ಅವ್ರಿಗೆ ಸಪೋರ್ಟಿವ್ ಆಗಿರಬೇಕು. ಬಟ್ ಕರೀನಾ ಕಪೂರ್ ಅವ್ರ ಕಡೆಯಿಂದ ಆ ಯಾವುದೇ ಒಂದು ಕೇರ್ ಆಗಲಿ ಕಾಣಿಸ್ತಾ ಇಲ್ಲ. ಯಾಕೆ ಅಂದರೆ ಅವರು ಹಾಸ್ಪಿಟಲ್ಗೆ ಹೋದಾಗಲೂ ಅವ್ರ ಜೊತೆ ಇಲ್ಲ, ವಾಪಸ್ ಮನೆಗೆ ಬಂದಾಗಲೂ ಇರಲಿಲ್ಲ. ಹಾಗೆ ಅವರು ಡಿಸ್ಚಾರ್ಜ್ ಆಗಿದ್ದ ಎರಡನೇ ದಿನ ಕೂಡ ಈ ಒಂದು ವಿಡಿಯೋದಲ್ಲಿ ಕಾಣಿಸ್ಕೊಂಡಿದ್ದಾರೆ. ಇದರಲ್ಲೂ ಇದರಲ್ಲೂ ಕರೀನಾ ಕಪೂರ್ ಅವರು saif ali khan ಅವ್ರನ್ನ ಅವಾಯ್ಡ್ ಮಾಡೋ ರೀತಿಯೇ ಕಾಣಿಸ್ತಾ ಇದೆ. ತುಂಬ ಆತ್ರವಾಗಿ ಒಳಗಡೆ ಹೋಗ್ತಾ ಇದ್ದಾರೆ. ಮೇ ಬಿ ಮೀಡಿಯಾನ ಅವಾಯ್ಡ್ ಮಾಡೋದಕ್ಕೆ ಅಥವಾ saif ali khan ಅವರಿಂದ ದೂರ ಇರೋದಕ್ಕೆ ಗೊತ್ತಾಗ್ತಾ ಇಲ್ಲ. ಆದರೆ ಒಂದಂತೂ ಅನಿಸುತ್ತೆ, ಇವರಿಬ್ಬರ ಮಧ್ಯೆ ಡಿಫ್ರೆನ್ಸ್ ಅನ್ನೋದಂತೂ ಖಂಡಿತ ಇದೆ. ಈ ಒಂದು ಹಲ್ಲೆ ಪ್ರಕರಣದ ಬಗ್ಗೆ saif ali khan ಆಗಲಿ ಅಥವಾ ಅವರ ಕುಟುಂಬದವರಾಗಲಿ ಯಾರೂ ಕೂಡ ಮಾಧ್ಯಮದವ್ರ ಮುಂದೆ ಬಂದು ವಿವರವಾಗಿ ಏನೂ ಹೇಳಿಲ್ಲ. ಇನ್ನು ಸಾಮಾನ್ಯ ಜನರಾದ ನಮಗೆ ಈ ವಿಷಯದ ಬಗ್ಗೆ ಯಾಕೆ ತಲೆ ಕೆಡಿಸ್ಕೋಬೇಕು, ಅವ್ರ ಮನೆ ವಿಷಯ ನಮ್ಗೆ ಯಾಕೆ ಅಂತ ಕೇಳಿದ್ರೆ, saif ali khan ಅವರ ವಿಷಯದಲ್ಲಿ ಇನ್ವೆಸ್ಟಿಗೇಷನ್ ಆಗಿರ್ಬೋದು, ಇನ್ಶೂರೆನ್ಸ್ ಕ್ಲೇಮ್ ಆಗಿರ್ಬೋದು, ಎಲ್ಲ ಆನ್ ಟೈಮ್ ನಡೆಯುತ್ತೆ, ಹೈ ಪ್ರೊಫೈಲ್ ಕೇಸ್ ಅಂತ. ಅದೇ ನಾವೇನಾದರೂ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಮಾಡಿದ್ರೆ ಇಷ್ಟೇ ಸ್ಪೀಡಾಗಿ ನಮ್ಮ ಕೇಸ್ನು ಕೂಡ ಸಾಲ್ವ್ ಮಾಡ್ತಾರಾ? ಇನ್ಶೂರೆನ್ಸ್ ಕ್ಲೇಮ್ ಎಲ್ಲ ಇಷ್ಟು ಬೇಗ ನಮಗೂ ಸಿಗುತ್ತಾ? ಅಥವಾ ನಮ್ಮ ದೇಶದ ವ್ಯವಸ್ಥೆನೇ ಸರಿ ಇಲ್ಲ ಅಂತ ಅಂದ್ಕೊಂಡು ಅಯ್ಯೋ ಯಾರು ಏನು ಬೇಕಾರೋ ಮಾಡಲಿ, ಏನೋ ಒಂದು ಬಾಲಿವುಡ್ ಮೂವಿ ಥರ ಸ್ಕ್ರಿಪ್ಟ್ ಮಾಡಿದ್ದಾರೆ, ನೋಡೋಣ, ಆರಾಮಾಗಿ ಪಾಪ್ಕಾರ್ನ್ ತಿನ್ಕೊಂಡು ಎಂಜಾಯ್ ಮಾಡೋಣ ಅಂದರೆ ನಾವು ತಿನ್ನೋ ಪಾಪ್ಕಾರ್ನ್ಗೂ ಟ್ಯಾಕ್ಸ್ ಕಟ್ಟಬೇಕು. ಅಷ್ಟೇ ಯಾಕೆ, saif ali khan ಅವರ ಕೇಸ್ ಇನ್ವೆಸ್ಟಿಗೇಟ್ ಮಾಡೋಕ್ಕೆ ಅಂತ ಇಪ್ಪತ್ತು ತಂಡನ ರಚನೆ ಮಾಡಿದ್ದಾರೆ. ಅದಕ್ಕೂ ಕೂಡ ನಾವೇ ದುಡಿದು ಕಟ್ಟೋ ಟ್ಯಾಕ್ಸಿಂದಾನೇ ದುಡ್ಡು ಬೇಕು. ಸೈಫ್ ಅವರು ಹದಿನೈದು ಸಾವಿರ ಕೋಟಿ ಆಸ್ತಿ ಉಳಿಸ್ಕೊಳ್ಳೋಕ್ಕೆ ಸ್ವಲ್ಪ ಸಿಂಪತಿ ಕ್ರಿಯೇಟ್ ಮಾಡ್ತಿದ್ದಾರೆ, ಅದಕ್ಕೇ ಈ ಡ್ರಾಮಾ ಮಾಡಿರ್ಬೋದು ಅಂತಲೂ ಹೇಳ್ತಾ ಇದ್ದಾರೆ. ನಡೆದಿರೋದು ಅವರ ಮನೆಯಲ್ಲಿದ್ದ ಜನರಿಗೆ ಗೊತ್ತು ಏನು ನಡೆದಿದೆ ಅಂತ. ಹಲ್ಲೆ ಪ್ರಕರಣನ ನೋಡ್ತಾ ಹೋಗೋದಾದರೆ ಇದನ್ನು ಸೃಷ್ಟಿ ಮಾಡಿದ್ದಾರೆ ಅಂತಲೇ ಅನಿಸುತ್ತೆ. ಯಾಕೆ ಅಂದರೆ ಇಲ್ಲಿ ಯಾವುದೇ ರೀತಿಯಾದ ಕರೆಕ್ಟಾಗಿರೋಂಥ ಸಾಕ್ಷಿಗಳಿಲ್ಲ, ಹಾಗೆಯೇ ನಂಬುವಂಥ ಕಾರಣಗಳು ಕೂಡ ಯಾವುದೂ ಇಲ್ಲ. ಹಾಗಾಗಿ ಇದು ಸೃಷ್ಟಿಯಾಗಿದೆ ಅಂತಲೇ ಅನಿಸುತ್ತೆ. saif ali khan ಅವರು ಮತ್ತೆ ಒಬ್ಬ ಒಳ್ಳೆ ನಟ ಅಂತ ಪ್ರೂವ್ ಮಾಡಿದ್ದಾರೆ ಅಂತಲೇ ಅನಿಸುತ್ತೆ. ಈ ಘಟನೆ ಬಗ್ಗೆ ನಿಮ್ಗೇನು ಅನಿಸುತ್ತೆ? ಇದು ಸೃಷ್ಟಿ ಮಾಡಿದಾರಾ ಅಥವಾ ನಿಜವಾಗ್ಲೂ ನಡೆದಿದೆಯಾ ಅಂತ ಕಾಮೆಂಟ್ಸಲ್ಲಿ ತಿಳಿಸಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದ.
Chennagi Helidri.